मिनिमम है 150 160 रहा होगा।
ಅಲ್ಲಿಂದ ಬಂದಿದ್ರು.
ಅಲ್ಲಿಂದ ಕಿತ್ಕೊಂಡು ಆ ಕಲ್ಲೆಲ್ಲನೇ ಬಂದು ಒಡೆದು ಹಿಂಗ್ ತಿರ್ಕೊಂಡಿರೋದು ಒಡೆದು.
ಹಾಂ. ಹ್ಞೂ.
हाँ देखो वो किलोमीटर स्टोन उड़ गया है।
ಸೇಫ್ ಇಲ್ಲ ಇದು. ಏನೋ ಆಕ್ಸಿಡೆಂಟ್ ಆಗಿದ್ದಂಗೆ ಐತೆ. ಜಸ್ಟ್ ಇವಾಗ ಆಗಿರೋದು ಆಕ್ಸಿಡೆಂಟು. ಅದಕ್ಕೆ ಬೆಂಗಳೂರು ಮೈಸೂರು ಹೈವೇನಲ್ಲಿ ಸ್ವಲ್ಪ ನೋಡ್ಕೊಂಡು ಓಡಿಸ್ಬೇಕು. ಯಾವಾಗ ಆಗಿರೋದು? ಪ್ಲೀಸ್.
लाइव है सर, लाइव लाइव हो।
ನೈ ಅಭಿ ದಾಲ್ನಾ ನೈ ಕಬ್ ಹುವಾ ಸೋ ಯೇ
ये हो गया, कुछ देर हो गया है।
ಫಜರ್.
डेथ नहीं, अभी कंफर्म नहीं है।
हाँ
जब तक हम एम्बुलेंस भेजा तब तक इसमें कोई था ही नहीं।
हाँ, लास्ट टाइम भी वैसा हुआ था उधर। एक अंकल आंटी आए थे, स्किड हो गया था, वो डिवाइडर को मार के उस तरफ आके।
हाँ हाँ, ये मिनिमम है 150 160 रहा होगा।
हम्म।
हाँ देखो वो किलोमीटर स्टोन उड़ गया है, लैंड हो गया।
हाँ, वो उधर थोड़ा डाउन था ना, ऐसा ये होता रहता सस्पेंशन उस टाइम वैसा हो गया था।
हाँ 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 हाँ, 160 180 मिनिमम स्पीड रही होगी।
ये रोड में 100 120 होता सेफ्टी रहता, उसके ऊपर गए तो सेफ ये नहीं रहता।
हाँ अभी उधर से आया है, मतलब 150 मीटर तो इधर वो आ गया है, जंप करके आ गया।
ಕೇರಳ ಕಾ ಗಾಡಿ है ना।
4, 6 ಗಂಟೆ ಇಲ್ಲ 5 ಗಂಟೆ ಆಗೋದು. 6 ಗಂಟೆ 5 ಗಂಟೆ 6 ಗಂಟೆ ಆಗೋದು.
ಅಂದರೆ ಬೆಂಗಳೂರು ಬಿಟ್ಟಿರ್ತಾರೆ ಸರ್, ಅದೇ ಆ ಟೈಮ್ನಲ್ಲಿ ಬೆಂಗಳೂರು ಬಿಟ್ಟು ಹೋಗ್ತಿರ್ತಾರಲ್ಲ, ಈ ರೂಟಲ್ಲೇ ಬಂದಿರೋದಲ್ಲ.
ಹಾಂ,
हाँ हाँ,
ಎಲ್ಲ ಕಲ್ಲೆಲ್ಲ ಕಿತ್ಕೊಂಡ್ ಬಂದಿ ಅಲ್ಲಿ.
ಆ ಕಡೆಯಿಂದನೇ ಬಂದಿರೋದು.
ಹಾಂ, ಅದೇ.
ಇದೆಲ್ಲ ಕಿತ್ಕೊಂಡ್ ಬಂದಿಲ್ವಾ?
ಇದು ಆಗಿದೆ ಸರ್, ಇಲ್ಲಿ ಇದೇ ಸ್ಪಾಟ್ ಇದೆ.
ನಾನು 26 ವರ್ಷ ಸರ್ವಿಸ್ ಇಲ್ಲ ನಂದು.
<laughs>
PC ತಂದು ASI ಗಂಟ್ಲಿವೆ.
ಹಾಂ ಸರಿ.
ನೀನು ಯಾವ ಊರು? ಯಾವ ಊರು?
ರಾಂಪುರ.
ಹಾಂ, ರಾಂಪುರ ವೆಂಕಟೇಶ್ ಒಂದೇ ಬ್ಯಾಚ್ ಗೊತ್ತಾ?
ಹೌದಾ?
ಹಾಂ, ವೆಂಕಟೇಶ್ 16 ವರ್ಷ ಸರ್ವಿಸ್ ಇಲ್ಲ ಅಷ್ಟೇ, ರಿಟೈರ್ಡ್ ಆದ. ನಂದು ಇನ್ನೂ 1.5 ವರ್ಷ ಅದು. 32 ವರ್ಷ ಸರ್ವಿಸ್ ತಂದು ಈ 32ರಲ್ಲಿ 26 ವರ್ಷ ಇಲ್ಲೇ ರಾಮಚಂದ್ರಪಣ್ಣ. ಮನೆನೂ ಗೊತ್ತು, ಬೀದಿನೂ ಗೊತ್ತು. ನಿಮ್ಮ ಮೀಸೆ ಚೆನ್ನಾಗಿ ಹೋದ್ನಾ?
ಇದ್ದ ಟೌನಲ್ಲಿ ಮೀಸೆ ಬಿಟ್ಕೊಂಡು ಅದು ಬುಲೆಟ್ ಏನೋ ತಪ್ಪಿದ್ನಲ್ಲ. ಹಾಂ, ಎಸ್ I ಮಿಸ್ತೇನಪ್ಪ ಎಸ್ I.
ಅಂದರೆ ಗಾಡಿ ಸೈಡಿಗೆ ಹಾಕಿರೋ ಸರ್, ಇಲ್ಲೇ ಆಯ್ತಾ ಹಿಂಗೇನಾ ಇದು?
ಅಲ್ಲಿಂದ ಬಂದಿರೋದು.
ಹಿಂಗೆ ಲ್ಯಾಂಡ್ ಆಗಿರೋದು. ಅಲ್ಲಿಂದ ಕಿತ್ಕೊಂಡು ಆ ಕಲ್ಲೆಲ್ಲನೇ ಬಂದು ಒಡೆದು ಹಿಂಗ್ ತಿರ್ಕೊಂಡಿರೋದು, ಒಡೆದು
ಹಾಂ, ಓ ಇವಾಗ ಹೆಂಗಿದೆ ಅದೇ ಪೊಸಿಷನಲ್ಲಿದೆ ಅವಾಗಿಂದ. ಹಾಂ,
ತಿರ್ಕೊಂಡು ಬಂದು ಹಿಂಗೆ ತಿರ್ಕೊಂಡು ಬಂದು ಹಿಂಗೆ ಒಡೆದು ಹಿಂಗೆ ತಿರ್ಕೊಂಬಿಡೋದು ಹಿಂಗೆ.
ಹೇಳಿ ಸರ್.
ಅದೇ ಬಂದಿರೋದು ಅದೇ.
ಅದಕ್ಕೋಸ್ಕರ ಹೈವೇನಲ್ಲಿ ಓಡಾಡೋ ಟೈಮಲ್ಲಿ ಸ್ವಲ್ಪ ನೋಡ್ಕೊಂಡು ಓಡಾಡ್ರಪ್ಪ. 100 120 ಅಷ್ಟೇ ಮೇಂಟೈನ್ ಮಾಡಿ, ಅದಕ್ಕಿಂತ ಜಾಸ್ತಿ ಮೇಂಟೈನ್ ಮಾಡಬೇಡಿ, ಸೇಫ್ ಇಲ್ಲ ಇದು.